ಇವತ್ತಿನ ವಿಡಿಯೋದಲ್ಲಿ ಊರ್ಕೋಳಿ ಅದರಲ್ಲೂ kattida koli ಅಂತ ಬರುತ್ತೆ. ನೀವು ಅದಕ್ಕೆ ಸಪ್ರೇಟಾಗಿ ಫುಡ್ ಹಾಕಿ ಬೆಳೆಸಬೇಕಾಗತ್ತೆ. ಯಾಕಂದ್ರೆ ನೀವು ನಾರ್ಮಲ್ ಊರಲ್ಲಿರೋ ಕೋಳಿಗಳನ್ನು ಸಾಕಿರೋದನ್ನು ತಿಂದಿರ್ತೀರ, ಅದರಲ್ಲೂ ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್ ನಿಮಗೆ ಚೆನ್ನಾಗಿರುತ್ತೆ ಅಂದ್ಕೊಂಡಿರ್ತೀರ. ಅದರಲ್ಲೂ ಈ kattida koli ಬರುತ್ತಲ್ಲ ಕೋಳಿ ಕಟ್ಟಕ್ಕೆ, ಅದಕ್ಕೆ ಸಪ್ರೇಟಾಗಿ ಫುಡ್ ಹಾಕಿ ಅದಕ್ಕೆ ಅಂತಲೇ ಒಂದು ಬೆಳೆಸಿರ್ತಾರೆ. Kattida koli ಅಂತ ಡಿಫ್ರೆಂಟಾಗಿರೋ ಕೋಳಿ ಹೆಸರೇನಲ್ಲ, ನಾವು ಊರು ಕೋಳಿನೇ ಈ ಕೋಳಿ ಕಟ್ಟಕ್ಕೋಸ್ಕರ, ಈ ಕೋಳಿ ಪಡೆಗೋಸ್ಕರ ಕೋಳಿನ ಡಿಫ್ರೆಂಟಾಗಿ ರೆಡಿ ಮಾಡ್ತಾರೆ. ಆ ಕೋಳಿನ ನೀವು ಟೇಸ್ಟ್ ಮಾಡಿದರೆ ನಿಮಗೆ ಊರು ಕೋಳಿ ಏನು ತಿಂತೀನ ಅದಕ್ಕಿಂತನೂ ಡಿಫ್ರೆಂಟ್ ಆಗಿರೋ ಟೇಸ್ಟ್ ಸಿಗುತ್ತೆ ನಿಮಗೆ. ಅದು ನಮ್ಮ karnataka ದ ಕರಾವಳಿ ಕಡೆ ಇರೋದೊಂದು ರೆಸಿಪಿ ಬರುತ್ತೆ, ಅದನ್ನು ನಾವು ಉಪ್ಕೋಳಿ ಅಂತ ಹೇಳ್ತೀವಿ. ಸೊ ಉಪ್ಕೋಳಿ ಆದಮೇಲೆ ಅದೇ ಕೋಳಿಯಲ್ಲಿ ನಾವು ಸಾಂಬಾರು ಕೂಡ ಮಾಡಿ ಮತ್ತು ಕೋಳಿ ಸಾರು ಅಂತ ಕೂಡ ಮಾಡ್ತೀವಿ. ಕರಾವಳಿ ಶೈಲಿಯ ಕೋಳಿ ಸಾಂಬಾರು ಹೆಂಗಿರುತ್ತೆ ಅನ್ನೋದು ಮತ್ತು ಅದನ್ನ ಹೆಂಗೆ ಮಾಡ್ತಾರೆ, ಅದು ಹೇಗೆ ಬರುತ್ತೆ ಅವೆಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಎಂಡ್ವರೆಗೂ ನೋಡಿ. ಬೆಳ್ಳುಳ್ಳಿ ಇದೆ.
ಪ್ರಾಪ್ತಿ, ಫುಲ್ ಟೋಸ್ಟಾ?
ಕಲ್ಲು ಹಾಕಿ.